ವೀಕ್ಷಕರಿಗೆಲ್ಲ ಸಂಗೀತ ಮಾಡುವ ನಮಸ್ಕಾರಗಳು. ಇವತ್ತು ನಮ್ಮ Sangeetha chefಗೆ ಸ್ವಾಗತ ಸುಸ್ವಾಗತ. ಏನು ಇದು ಅದು ರೆಸಿಪಿ ಹೇಳಬೇಕು ಅಂತ ಇದ್ದೀನಿ ಅಂದರೆ, ಮಳೆಗಾಲ ಶುರುವಾಗಿದ್ದಿಲ್ಲ, ಸ್ವಲ್ಪ ಕರ್ದಿದ್ದೆಲ್ಲ ತಿನ್ನಬೇಕು ಅನಿಸ್ತಾ ಇದೆ. ಹಾಗಾಗಿ ಶಂಕರ್ಪೊಳೆ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಶಂಕರ್ಪೊಳೆ ಮಾಡಬೇಕು, ಅದು ಹೇಗೆ ಮಾಡಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಇದರಲ್ಲಿ ಏನು ಈ ಮೆಜರ್ಮೆಂಟ್ ಕಪ್ ತೊಗೊಂಡಿದ್ದೀನಲ್ಲ, ಈ ಒಂದು ಕಪ್ಪಲ್ಲಿ 1 ಕಪ್ಪು ಸಕ್ಕರೆ, ಇದೇ ಪ್ರಮಾಣದಲ್ಲಿ 6 ಕಪ್ ನಾನು ಇದರಲ್ಲಿ ಹಿಟ್ಟು ಹಾಕ್ಕೊಂಡಿದ್ದೀನಿ. 6 ಕಪ್ ಇದೇ ಪ್ರಮಾಣದಲ್ಲಿ 6 ಕಪ್ ಹಿಟ್ಟು, ಅಂದರೆ ಒಂದು 3/4 ಕಪ್ಪಷ್ಟು, ಒಂದು ಸ್ವಲ್ಪ ಕಮ್ಮಿ ನೀರು, ಮತ್ತು 150 ಗ್ರಾಮ್ ನಾನು ತುಪ್ಪ ತೊಗೊಂಡಿದ್ದೀನಿ. ಮತ್ತು ಏಲಕ್ಕಿ ರುಚಿಗೆ ತಕ್ಕಷ್ಟು, ಸ್ವಲ್ಪ ಹೌದಿಲ್ಲ ಉಪ್ಪು. ಮೊದಲು ನಾವು ಆಯ್ತಲ್ಲ ಚಾಣಿಸ್ಕೊಂಬಿಡೋಣ, ಇದು ಹಿಟ್ಟೆಲ್ಲ ಚಾಣಿಸ್ಕೊಂಬಿಡೋಣ. ಇದಿರಲ್ಲ, ಒಂದು ಅರ್ಧ ಹಿಟ್ಟು ಹಾಕಿ ಚಾಣಿಸ್ಕೊಂಡಿದ್ದೀನಿ, ಮತ್ತೊಂದು ಅರ್ಧ ಹಿಟ್ಟು ಹಾಕಿ ಚಾಣಿಸ್ಕೊಳ್ಳೋಣ. ಈಗ ಒಂದು ಸ್ಟವ್ ಆನ್ ಮಾಡ್ಕೊಳ್ಳೋಣ, ಒಂದು ಪಾತ್ರೆ ಇಟ್ಕೊಳ್ಳೋಣ. ಪಾತ್ರೆಗೆ ನಾವು ಏನು ಇಟ್ಕೊಂಡಿದ್ವಲ್ಲ 3/4 ಕಪ್ಪು ನೀರು, ಆ ನೀರನ್ನು ಹಾಕ್ಕೊಳ್ಳೋಣ. ಹಾಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಸಕ್ಕರೆಯನ್ನು ಕೂಡ ಹಾಕ್ಕೊಳ್ಳೋಣ. ಅದೇನೆಲ್ಲ ಸಕ್ಕರೆ ಹಾಕ್ಕೊಂಡಿದ್ವಲ್ಲ ಅದೆಲ್ಲ ಹಾಕ್ಕೊಳ್ಳೋಣ. ಈಗ ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡೋಣ ಅಷ್ಟೇ, ಕುದಿಸೋದು ಪಾಕ ಮಾಡೋದು ಏನು ಬೇಡ, ಸುಮ್ಮನೆ ಇದು ಸಕ್ಕರೆ ಕರಗಲಿಕ್ಕೆ ಬಿಸಿ ಮಾಡ್ಕೊಳ್ಳೋದು. ಹಿಟ್ಟಿಗೆ ನಾವು ಏನು ಏಲಕ್ಕಿ ಪುಡಿ ತೊಗೊಂಡಿದ್ವಲ್ಲ, ಒಂದು 5 ಏಲಕ್ಕಿ ಪುಡಿ, 5 ಏಲಕ್ಕಿ ಅಷ್ಟು ಪುಡಿ, ಆಮೇಲೆ ಈ ತುಪ್ಪ ಎಲ್ಲ ಚೆನ್ನಾಗಿ ಹಾಕ್ಕೊಂಡ್ಬಿಡೋಣ. ಹಾಗೆ ಒಂದು ಚಿಟಕಿ ಅಷ್ಟು, ಸ್ವಲ್ಪ ರುಚಿ ಬರುತ್ತೆ ಇದು, ಒಂದು ಚಿಟಕಿ ಅಷ್ಟು ಉಪ್ಪು. ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದು ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಎರಡೂ ಕೈಯಲ್ಲಿ ಹಿಂಗೆ ಹಿಂಗೆ ಮಾಡಬೇಕು. ಆ ತುಪ್ಪ ಎಲ್ಲ ಕಡೆ ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲ ಚೆನ್ನಾಗಿ ಇದಾಗಬೇಕು. ಚೆನ್ನಾಗಿ ಕಲಸಾದ್ಮೇಲೆ ಈ ಥರ ಇದು ಒಂಥರ ಹಿಂಗೆ ಹಿಡ್ಕೊಂಡ್ರೆ ಹಿಂಗೆ ಹೊಡಿಬಾರ್ದು, ಈ ಥರ ಬೀಳ್ಬೇಕಿದು, ಹಿಂಗೆ ಬೀಳಬೇಕು. ಆ ಥರ ಚೆನ್ನಾಗಿ ಉಂಡೆ ಕಟ್ಟಂಗೆ ಬರಬೇಕಿದು ಹಿಟ್ಟು. ಈಗ ಇದು ಚೆನ್ನಾಗಿ ಕಲಿಸ್ಕೊಂಡಾಯ್ತು. ಇದು ನೀರು ಕೂಡ ಕರಗಿದೆ ಎಲ್ಲ. ಇದು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಮತ್ತು ಸ್ವಲ್ಪ ಹಾಕ್ಕೊಳ್ಳೋಣ ಆಮೇಲೆ ಸ್ವಲ್ಪ. ಇದಕ್ಕೆ ನಾವು ಸ್ವಲ್ಪ ಹಾಲು ಇಟ್ಕೊಂಡಿಲ್ಲ, ಮರ್ತು ಬಿಟ್ಟಿದೆ. ಈಗ ಸ್ವಲ್ಪ ಹಾಕ್ಕೊಳ್ಳೋಣ, ತೋರಿಸಿಲ್ಲ ನಿಮಗೆ. ಸ್ವಲ್ಪ ಹಾಲು ಹಾಕಿದ್ರೆ ಏನಾಗುತ್ತೆ ಅಂದರೆ ಚೆಂದಾಗಿ ಕುರು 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 ಮೆತ್ತಗೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ಎಲ್ಲ ನೀರು ಹಾಕಾಗಿದೆ, ಈಗ ಏನು ಬಚಾವಾಗಿಲ್ಲ. ಈಗ ಸ್ವಲ್ಪ ಹಾಲನ್ನು ಹಾಕಿದೆ. ಇದಕ್ಕೊಂದು 10 ನಿಮಿಷ ಮುಚ್ಚಿಬಿಡೋಣ, 10 ನಿಮಿಷ.
ನೋಡಿ ವೀಕ್ಷಕರೇ, ಈಗ 10 ನಿಮಿಷ ನೆಂದಾಗಿದೆ. ಈಗ ಇದರಲ್ಲಿ ನಾವು ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳೋಣ. ಈ ಥರ ಉಂಡೆ ಮಾಡಿ ಇಟ್ಕೊಳ್ಳೋಣ. ಈ ಥರ ಮಣೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಲಟ್ಟಿಸ್ಕೊಳ್ಳೋಣ ವೀಕ್ಷಕರೇ. ಮತ್ತೆ ಚಪಾತಿ ಥರ ಫೋಲ್ಡ್ ಮಾಡ್ಕೊಂಡ್ರೆ ನಮಗೆ ಇದು ಆಗುತ್ತೆ, ಭಾಳ ಲೇಯರ್ ಲೇಯರ್ ಥರ ಬರುತ್ತೆ. ಮತ್ತು ಇದು ಹಿಡ್ಕೊಂಡು ಹಿಂಗೆ ಮತ್ತೆ ಲಟ್ಟಿಸ್ಕೊಳ್ಳೋಣ. ಈ ಥರ ಆಗಿದೆ. ಈಗ ನೋಡಿ ವೀಕ್ಷಕರೇ, ಇಷ್ಟು ದಪ್ಪ ನಾವು ಲಟ್ಟಿಸ್ಕೋಬೇಕಾಗುತ್ತೆ. ಇಷ್ಟು ದಪ್ಪ ಇರಬೇಕು ಶಂಕರಪಾಳೆ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ನಾವೀಗ ಸಣ್ಣಕ್ಕೆ ಹಿಂಗೆ ಮಾಡ್ಕೊಳ್ಳೋಣ. ಬಿಸ್ಕತ್ ಥರ. ಈಗ ಹಾಕೋಣ. ಈ ಥರ ಕಟ್ ಮಾಡಿಕೊಂಡು ಬಿಸಿ ಮಾಡೋಕ್ಕಿಟ್ಟಿದ್ದೆ, ಸ್ವಲ್ಪ ಆಫ್ ಮಾಡಿದ್ದೆ. ಈಗ ಹಾಕೋಣ ಎಲ್ಲ. ಎಣ್ಣೆ ಕಾದಿದೆ, ಹಾಕ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಈ ಥರ ಆಗಿದೆ ಚೆನ್ನಾಗಿ. ಈ ಥರ ಬ್ರೌನ್ ಕಲರು ಬರಬೇಕು. ನೋಡಿರಿ ಹೇಗೆ ಕ್ರಿಸ್ಪಿಯಾಗಿ ದಪ್ಪ ಥರ ಹುಬ್ಕೊಂಡಿದೆ ಶಂಕರಪಾಳೆ. ಬೋಲ್ಗೆ ಹಾಕ್ಕೊಂಬಿಡೋಣ. ನೋಡಿ ವೀಕ್ಷಕರೇ, ಈಗೆಲ್ಲ ಶಂಕರಪಾಳೆ ಕರಿದಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಪದರ್ ಪದರೆಲ್ಲ ಬಂದಿದೆ. ತುಂಬ ಚೆನ್ನಾಗಿ ಪದರ್ ಪದರ್ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪದರ್ ಪದರು. ಈ ಥರ ನೋಡಿರಿ, ಪಳ್ಳಗೆ ಮುರಿದ್ರೆ ಈ ಥರ ಪಳ್ಳ ಆಗ್ತಾಯಿದೆ. ಎಷ್ಟು ಚೆನ್ನಾಗಿ ಆಗ್ತಾಯಿದೆ ನೋಡಿ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಎಷ್ಟು ಪದರ್ ಪದರು ತುಂಬ ಚೆನ್ನಾಗಿ ಬಂದಿದೆ ಎಲ್ಲನೂ. ಇದೇ ಥರ ನೀವು ಮಾಡಿ ತಿಂದು ಸಬ್ಸ್ಕ್ರೈಬ್ ಮಾಡಿ. ನೋಡೋಣ ಒಂದು ಟೇಸ್ಟ್ ಹೇಗಿದೆ ಅಂತ. ಆಹಾ, ಬಾಯಲ್ಲಂತೂ ಕರಗ್ತಾ ಇದೆ. ತುಪ್ಪ ಅಷ್ಟು ಚೆನ್ನಾಗಿ ಹದವಾಗಿ ಬಿದ್ದಿದೆ. ನೀವು ಮಾಡಿ ತಿಂದು ಸಬ್ಸ್ಕ್ರೈಬ್, ಕಮೆಂಟ್, ಬೆಲ್ ಐಕನ್ ಮಾಡೋದು ಮರಿಬೇಡ ಅಂತ ಹೇಳ್ತಾ ವೀಕ್ಷಕರಿಗೆ ಧನ್ಯವಾದಗಳು.